Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Garddi Gammath Ballari ಒಳಗೆ ಒಂದು ಲೋಕಸಭಾ ಕ್ಷೇತ್ರದ ಒಂದು ಬಿಸಿಲು ನಾಡಿನೊಳಗೆ ನಾವು ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮದೇ ಆದ ಒಂದು ಸೋರ್ಸ್, ಅದರ ಪ್ರಕಾರ ನಾವು ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಕೊಡ್ತೀವಿ. ನಾವೇನು ದೇವ್ರ ಮಕ್ಕಳು ಅಲ್ಲ, ಒಂದೇನೋ ಒಂದು ಸೋರ್ಸ್ ಪ್ರಕಾರ ನಾವು ಹೇಳ್ತಿರ್ತೀವಿ. ಉನ್ನಿಸ್ ಬೀಸ್ ಇರ್ತೈತೆ ಅದ್ರಾಗ. ಯಾಕಂದ್ರೆ ಬಳ್ಳಾರಿ ಅಂದ ಕೂಡಲೇ ಈ ಗನಿ ನಾಡ, ಇಲ್ಲಿ ಕೋಟೆ ಕಟ್ಟಿ ಮೆರೆದವರೆಲ್ಲ ರಾಜ ಮಹಾರಾಜರ ಏನೇನಾಗಿದಾರಂತ ಇಲ್ಲಿ ನಾವು ಅಡ್ಡಾಡ್ದಾಗ ಭಾಳ ನಮ್ಮ ಕಣ್ಣು ಮುಂದೆ ನೋಡಿದ್ವು ನಾವು. ಇಲ್ಲಿ ಕತೆಗಳು ಹೇಳ್ರಿ, ರೆಡ್ಡಿಗಳ ಕತೆ ಹೇಳ್ರು, ಘೋರ್ಪಡೆ ಮಹಾರಾಜರ ಕತೆ ಹೇಳಿದರು. ಇವತ್ತು ಅನೇಕ ಜನ ಇಲ್ಲಿಯ ನಾಯಕರದ ಕತೆ ಹೇಳ್ರಿ. ಇವತ್ತು ಹೂವಿನ ಹಡಗಲಿ ಒಳಗೆ ಈ ಬಳ್ಳಾರಿ ಲೋಕಸಭಾದಾಗ ನಾಲ್ಕು ಕ್ಷೇತ್ರ ಎಸ್ ಟಿ ಅದಾವು, ಎರಡು ಎಸ್ ಸಿ ಅದಾವು, ಎರಡು ಜನರಲ್ ಅದಾವು. ಇಲ್ಲಿ ಒಟ್ಟಾರೆ ಹೂವಿನ ಹಡಗಲಿ ಒಳಗೆ ಬಿ ಜೆ ಪಿ ಐತಿ, ಹಗರಿ ಬೊಮ್ಮನಹಳ್ಳಿ ಒಳಗೆ ಜೆ ಡಿ ಎಸ್ ಐತಿ, ವಿಜಯನಗರದಾಗ ಕಾಂಗ್ರೆಸ್ ಐತಿ, ಕಂಪ್ಲಿ ಒಳಗೆ ಕಾಂಗ್ರೆಸ್ ಐತಿ, ಬಳ್ಳಾರಿ ಕಾಂಗ್ರೆಸ್ ಐತಿ, ಬಳ್ಳಾರಿ ನಗರ ಕಾಂಗ್ರೆಸ್ ಐತಿ, ಸಂಡೂರು ಕಾಂಗ್ರೆಸ್ ಐತಿ, ಕೊಡ್ಲಿಗಿ ಕಾಂಗ್ರೆಸ್ ಐತಿ. ಆರು ಕಾಂಗ್ರೆಸ್, ಒಂದು ಬಿ ಜೆ ಪಿ, ಒಂದು ಜೆ ಡಿ ಎಸ್. ಇದು ಎಸ್ ಟಿ ರಿಸರ್ವ್ ಕ್ಷೇತ್ರ. ಈ ಹಾಲಿ ಸಂಸದ ವಾಯ್ ದೇವೇಂದ್ರಪ್ಪ ಅವ್ರಿಗೆ ಒಂದೇ ಸಲಕ್ಕನ ಬೇಡ ನಡ್ರಿ ಅಂತೇಳಿ ಅವ್ರಿಗೆ ಬಿ ಜೆ ಪಿ ಟಿಕೆಟ್ ಕೊಡಲಿಲ್ಲ. ಈಗ ಬಿ ಜೆ ಪಿ ಮಾಜಿ ಮಂತ್ರಿ ರಾಮುಲು ಅವ್ರಿಗೆ ಇಲ್ಲಿ ಎಮ್ ಎಲ್ ಎ ಒಂದು ಕಾಲಕ್ಕೆ ಬಳ್ಳಾರಿ ಆಳಿದವ್ರು ಇವರು, ರೆಡ್ಡಿಯವ್ರ ಜೊತೆ ಕೂಡಿದವರ ಮಾಜಿ ಮಂತ್ರಿಗೆ ಒಂದು ಸಲ ಇವರು ಈ ಕ್ಷೇತ್ರದಾಗ ಎಂ ಪಿ ಆಗಿರ್ತಾರೆ, ಅವ್ರು ಟಿಕೆಟ್ ಕೊಟ್ಟೈತಿ. ಹಟ್ಟಿಗೆ ಬಿದ್ದಿಲ್ಲಿ Congress Sandur M L A E Tukaram ಅವ್ರಿಗೆ ಎಂ ಪಿ ಟಿಕೆಟ್ ಕೊಟ್ಟೈತಿ. ಒಟ್ಟಾರೆ ಒಂದು ತುರ್ಸಿನ ಕ್ಷೇತ್ರ ಇದು. ಒಂದು ರೆಡ್ಡಿ ವರ್ಸಸ್ ಅದರ್ ರೆಡ್ಡಿ. ಒಂದು ಕಡೆ ರೆಡ್ಡಿ ಈ ರಾಮುಲು ಅವ್ರನ್ನ ಕೆಡವಬೇಕಂತೇಳಿ ಬಳ್ಳಾರಿ ಎಲ್ಲ ಕಾಂಗ್ರೆಸ್ ಶಾಸಕರ ಪಣ ತೊಟ್ಟಿದ್ರೆ ಆರಿಸಿ ತರಬೇಕಂತೇಳಿ ಇವತ್ತು ಅವ್ರ ಮಾಜಿ ಮಂತ್ರಿ ಜನಾರ್ದನ್ ರೆಡ್ಡಿ ಕೂಡ ರಾಮುಲು ಅವ್ರ ಜೊತೆ ಕೂಡಿದ್ದಾರೆ. ಆದ್ರೆ ಇಲ್ಲಿ ಈ ಒಂದು ವೇವ ಯಾವುದು ಈ ನರೇಂದ್ರ ಮೋದಿ ಅವ್ರ ವೇವ್ ಆಗಲಿ ಯಾವುದೂ ಆಗಲಿ ಬಳ್ಳಾರಿ ಒಳಗೆ ಕಾಣತ್ತಿಲ್ಲ. ಒಟ್ಟಾರೆ ಇಲ್ಲಿ ಗ್ಯಾರಂಟಿ ಒಂದು ಹಿಂದುಳಿದ ಪ್ರದೇಶ. ಇಲ್ಲಿ ಎಮ್ ಎಲ್ ಎಗಳ ಈ ತುಕಾರಾಮ್ ಅವ್ರನ್ನ ಲೋಕಸಭಾಕ ಕಳಿಸ್ಬೇಕಂತ ಹೇಳಿದ್ದೆ.
ಒಟ್ಟಾರೆ ಒಲವು ಒಂದೀಟ ಈ ತುಕಾರಾಮ್ ಅವ್ರ ಕಡೆ ಲೋಕಸಭಾ ಕಳಿಸೋದು ಕಾಂಗ್ರೆಸ್ ಅಭ್ಯರ್ಥಿ ಕಡೆ ಕಂಡು ಬರ್ತೈತೆ. ಆದ್ರೆ ರೆಡ್ಡಿ ರಾಮುಲು ಮೋದಿ ಅವರ ಏನು ತಂತ್ರಗಾರಿಕೆ, ರಾಮ ಮಂದಿರ ಕಡಿ ದಿವಸ ಮಟ್ಟ ವೇವ್ ಏನಾಗ್ತೈತಿ. ಆದ್ರೆ ಇಲ್ಲಿ ಯಾರ ಬಂದ್ರೂ ಇಲ್ಲೂ ಏನ ಭಾಳ ಲೀಡ್ಲೆ ಬರುದಿಲ್ಲ ಅಂತ ಇಲ್ಲಿ ಬಳ್ಳಾರಿಯ ಮತದಾರರು ನಮ್ಮ ಸೋರ್ಸ್ ಹೇಳಿದ್ದ ನಿಮ್ಮ ಮುಂದೆ ಹೇಳತ್ತೇವೆ. ಯಾಕಂದ್ರೆ ಒಟ್ಟಾರೆ ಇಬ್ಬರು ಹಟ್ಟಿಗೆ ಬಿದ್ದ ಕ್ಯಾನ್ವಾಸ್ ಮಾಡತ್ತಾರ. ಸ್ಪರ್ಧಾದಾಗ ಎಲ್ಲ ದೃಷ್ಟಿಯಿಂದ ಕುರುಡು ಕಾಂಚನ ಆತು, ಗ್ಯಾರಂಟಿ ಯೋಜನೆಗಳಾತು, ಏನೇನು ಮಾಡ್ಬೇಕಲ್ಲ ಹಟ್ಟಿಗೆ ಬಿದ್ದ ಮಾಡತ್ತಾರ. ಆದ್ರೆ ಒಟ್ಟಾರೆ ಸಮಬಲ ಐತಿ. ಒಂದಿಟ್ಟು ಒಂದು ಕಡೆ ಸಂಡೂರು ಎಮ್ ಎಲ್ ಎ ಅವ್ರ ಕಡೆ ಈ ಎಂ ಪಿ ಕ್ಯಾಂಡಿಡೇಟ್ ಕಾಂಗ್ರೆಸ್ನ ಎಂ ಪಿ ಕಡೆ ಒಲವು ಹೆಚ್ಚೈತಂತ ಅಲ್ಲಿಯ ಜನ ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.